Hi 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 friends. ಇದು ಪಂಚಮಿ ಹಬ್ಬದ ಎರಡನೇ ದಿನ, ಅಂದರೆ ಪಂಚಮಿ ದಿನದ ಬ್ಲಾಗು, ಶುಕ್ರವಾರ. ಇವತ್ತು ನೋಡ್ಬೋದು, ನಾನು ಈ ರೀತಿಯಾಗಿ ಬೆಳಗ್ಗೆ ರಂಗೋಲಿ ಹಾಕಿದ್ದೀನಿ. ಹಬ್ಬ ಅಂದರೆ ಕಲರ್ಫುಲ್ ರಂಗೋಲಿ ಇದ್ರೇ ಚೆನ್ನಾಗಿರುತ್ತಲ್ವ, ಸಿಂಪಲ್ಲಾಗಿ ಹಾಕಿದ್ದೀನಿ. ಬೆಳಗ್ಗೆ ಎದ್ದು ರಂಗೋಲಿ ಎಲ್ಲ ಹಾಕಿ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ನಾನು ಇವತ್ತು ಏನೇನು ಅಡುಗೆ ಮಾಡಿದೆ ಮತ್ತು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ, ಯಾವ ದೇವರಿಗೆ ಏನು ಅನ್ನೋದನ್ನು ಪೂರ್ತಿ ವಿಡಿಯೋ ನೋಡಿ, ಎಲ್ಲೇ ಸ್ಕಿಪ್ ಮಾಡಬೇಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇವತ್ತು ಹೊರಗಡೆ ಹೋಗೋದು, ನಾಗಪ್ಪ ಹೊರಗಡೆ ಹೋಗೋದನ್ನು ಚಿತ್ರನ ಬಿಡಿಸಿದ್ದೀನಿ. ನಿನ್ನೆ ಒಳಗಡೆ ಅಂದ್ನಲ್ವ, ಆ ಥರ ಇವತ್ತು ಹೊರಗಡೆ ಹೋಗೋದು ಚಿತ್ರನ ಹಾಕಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆ ಮನೆಗೆ ಹೋಗೋಣ. ಇವಾಗ ಬೆಳಗ್ಗೆನೇ ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಹಸ್ಬೆಂಡು ಮನೇಲಿದ್ದಾರೆ, ಮಕ್ಕಳು ಮನೇಲಿದ್ದಾರೆ, ಬಾಕ್ಸ್ ಕಟ್ಟೋದಿಲ್ಲ ಯಾರಿಗೂ. ಹಾಗಾಗಿ ಇವತ್ತು ಮನೆ ದೇವ್ರಿಗೆ ಹೋಗಬೇಕು ಅಂದ್ಕೊಂಡ್ವಲ್ವ, ಇವತ್ತು ಶುಕ್ರವಾರ ಇದೆ. ನಾವು ಭಾನುವಾರ ನಮ್ಮ ಮನೆ ದೇವ್ರ ಗಂಡು ದೇವ್ರಿಗೆ ಹೋಗ್ತಿದ್ವಿ, ಹೆಣ್ಣು ದೇವ್ರಿಗೆ ಹೋಗೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗೋಣ ಅಂತ ಬೇಗನೆ ಕೆಲಸ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಪೂಜೆ ಈ ರೀತಿಯಾಗಿದೆ, ನಾಗರ ಪಂಚಮಿ ಪೂಜೆ. ಇವಾಗ ನಾವು ಹಾಲು ಹಾಕೋದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ನಿನ್ನೆನೂ ಬಂದು ಹೋಗಿದ್ದೆ ನಾನು, ನನ್ನ ಮಗ. ಇವತ್ತು ಎಲ್ಲರೂ ಬಂದಿದ್ದೀವಿ. ನಿನ್ನೆ ಬಂದಿದ್ನಲ್ವಾ ಫ್ರೆಂಡ್ಸ್, ನಿನ್ನೆ ತುಂಬ ಜನ ಬಂದಿದ್ದರು, ತುಂಬಾ ಹಾಲು ಹಾಕೋದು ತುಂಬ ರಶ್ ಇತ್ತು ಅಂತಲೇ ಹೇಳ್ಬೋದು. ಇವತ್ತೆಲ್ಲ ಕ್ಲೀನ್ ಮಾಡಿದ್ದಾರೆ. ಇಲ್ಲೂ ಕೂಡ ಅಷ್ಟೇ ನೋಡ್ಬೋದು, ಹೊರಗಡೆ ಹೋಗೋ ನಾಗಪ್ಪನ ಚಿತ್ರ ಹಾಕಿದ್ದಾರೆ. ನಾವು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಹಸ್ಬೆಂಡು ಮಕ್ಕಳು ನೋಡಿ ಅಲ್ಲಿ ಕೂತಿದ್ದಾರೆ. ನಾನು ವಿಡಿಯೋ ಮಾಡೋಕ್ಕಾದ್ರೆ ಎದ್ದು ಹೋಗೇ ಬಿಡ್ತಾರೆ ನಮ್ಮ ಮನೆಯವರು. ಹಂಗೆ ಸುಮ್ಮನೆ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಳ್ತೀನಿ, ಅವರಿದ್ದಾಗ ಜಾಸ್ತಿ ಮಾಡೋದಿಲ್ಲ, ಬೈತಾರೆ ಅಂತ ಹೇಳ್ತಿರ್ತೇನಲ್ವಾ. ಫುಲ್ ಪರ್ಮಿಷನ್ ಇದ್ದರೆ ಏನೆಲ್ಲ ಗ್ರೋತ್ ಆಗ್ಬೋದು ನನ್ನ ಚಾನಲ್ಲು, ಬಟ್ ಅದೇ ಸಪೋರ್ಟ್ ಇಲ್ಲ ನನಗೆ. ನೋಡಿ ಮಕ್ಕಳು ಏನು ಆಟ ಆಡ್ತಿದ್ದಾರೆ ಅಂತ, ಅಲ್ಲಿ ಜೋಕಾಲಿ ಥರ ಆಡ್ತಿದ್ದಾರೆ. ಫ್ರೆಂಡ್ಸು, ಪೂಜೆ ಆಯಿತು, ಹಾಲು ಹಾಕಿನೂ ಆಯಿತು, ಇವತ್ತು ಹಬ್ಬ ಆಯಿತು. ಹಾಗೆ ಇವಾಗ ಮನೆ ದೇವ್ರಿಗೆ ಹೋಗಬೇಕು ಅಂದ್ವಲ್ವ, ಹಾಗಾಗಿ ಇವಾಗ ಮತ್ತೆ ಹೋಗ್ತಾಯಿದ್ದೀವಿ. ಎರಡು ದೇವ್ರಿಗೆ ಹೋಗಬೇಕು. ಹೆಣ್ಣು ದೇವರಲ್ವ, ಹಾಗಾಗಿ ಉಡಿ ತೊಗೊಂಡಿದ್ದೀನಿ, ಮಡ್ಲಕ್ಕಿ ಅಂತಾರಲ್ವ, ಮಡ್ಲಕ್ಕಿ ಎಲ್ಲ ರೆಡಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ನಮ್ಮ ಮನೆ ದೇವರನ್ನ ದರ್ಶನ ಮಾಡಿಸ್ತೀನಿ ನಿಮಗೂ. ಹಾಗೆ ಫ್ರೆಂಡ್ಸ್, ಇವತ್ತು ಮಳೆ ಇಲ್ಲ, ಸ್ವಲ್ಪ ಬಿಸಿಲಿದೆ. ನಮ್ಮ ಮನೆಯವರು ನೀವು ಬಸ್ಸಿಗೆ ಬರ್ರಿ, ನಾನು ಬೈಕಲ್ಲಿ ಹೋಗ್ತೀನಿ ಅಂದರು. ಮಳೆ ಇಲ್ಲ, ನಾವು ಬರ್ತೇವೆ ಎಂದು ಹೋಗ್ತಾ ಇದ್ದೀವಿ. ಮಧ್ಯೆ ಮಳೆ ಬಂದರೆ ಕಷ್ಟ. ಮೋಡ ಏನೂ ಇಲ್ಲ, ನೋಡ್ಬೋದು, ಬಿಸಿಲಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಆಕಾಶ.
ಮಳೆಗಾಲ ಟೈಮಲ್ಲಿ ಹೊಲ ಗದ್ದೆಗಳನ್ನು ನೋಡೋದು ಏನೋ ಒಂದು ಖುಷಿ ಅಲ್ವಾ? ಬೆಳೆಗಳು ಚೆನ್ನಾಗಿ ಬಂದಿರುತ್ತೆ, ಹಸಿರು ಹಸಿರಾಗಿ ಕಾಣುತ್ತೆ. ನಮಗೂ ಕೂಡ ಬೈಕಲ್ಲಿ ಹೋಗೋದು ಖುಷಿ, ಆದರೆ 4 ಜನ ಅಲ್ವಾ ಕಷ್ಟ. ಫ್ರೆಂಡ್ಸ್, ಇದು ನಮ್ಮ ಮನೆ ದೇವರು, ಇದು ಮೂಲ ದೇವರು ಅಂತ ಹೇಳ್ತಾರಲ್ವ, ಉಡ್ಚಲಮ್ಮ ಅಂತ ಇದು ದೇವಿ. ಇಲ್ಲಿಗೆ ನಾವು ಊರಿಗೆ ಹೋಗುವಾಗೆಲ್ಲ ಬರ್ತೀವಿ. ಬಟ್ ಆ ಶುಕ್ರವಾರನೇ ಬರೋಕ್ಕಾಗಿರಲಿಲ್ಲ. ಶುಕ್ರವಾರ ವಾರದ ದಿನ ಬಂದರೆ ಚೆನ್ನಾಗಿರುತ್ತೆ. ಇವಾಗ ಶ್ರಾವಣ ಬೇರೆ ಅಲ್ವಾ, ಹಸ್ಬೆಂಡಿಗೂ ರಜೆ ಇತ್ತು, ಮತ್ತು ನನ್ನ ಚಿಕ್ಕ ಮಗನೂ ಬಂದಿದ್ದ. ಇವತ್ತೆಲ್ಲರಿಗೂ ರಜೆ ಇರೋದ್ರಿಂದ, ಶ್ರಾವಣ ಇರೋದ್ರಿಂದ ಕರ್ಕೊಂಡು ಬಂದೆ ನಾನೇ. ತುಂಬ ಜನ ಊರನವರೆಲ್ಲ ಬಂದು ಪೂಜೆ ಮಾಡ್ತಾಯಿದ್ರು ಅಲ್ಲಿ. ನಾವು ಪೂಜೆ ಮಾಡಿಕೊಂಡು ಮತ್ತೆ ನೆಕ್ಸ್ಟು ಇನ್ನೊಂದು ದೇವರಿಗೆ ಹೋಗ್ತಾ ಇದ್ದೀವಿ. ಒಂದೇ ಮಾರ್ಗದಲ್ಲಿ ಎರಡು ದೇವರ ದರ್ಶನ ಮಾಡ್ತೀವಿ ನಾವು. ಸ್ವಲ್ಪ ಹಿಂಗೆ ಹೋಗಬೇಕು. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಭೂಮಿ ಆಕಾಶ ಒಂದಾಗಿದೆ, ಒಂದಾದ ಥರನೇ ಕಾಣ್ತಾ ಇದೆ. ಹಾಗೆ ಮಳೆ ಬಂದು ಈ ಕೆರೆ ಎಲ್ಲ, ಕೆರೆ ಅಂತ ಹೇಳ್ತೇವೆ, ಕೆರೆ ತುಂಬಿದೆ ನೋಡಿ, ಎಷ್ಟು ದೊಡ್ಡ ಕೆರೆ ಇದೆ ಅಂತ. ಅವು ಅಲ್ಲಿಂದನೇ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಎಷ್ಟು ದೂರ ಇದೆ ನೋಡಿ, ಎಷ್ಟು ದೊಡ್ಡದಾಗಿದೆ ಅಂತ. ಇಲ್ಲಿ ಅದೇ ಕಲ್ಗುಡ್ಡಿಗೆ ಹೋಗ್ತಾ ಇರೋ ದಾರಿ ಇದು ಫ್ರೆಂಡ್ಸು. ಮತ್ತು ನಮ್ಮ ಮನೆ ದೇವರು ಕಲ್ಗುಡ್ಡಿ ಕೆಂಚಮ್ಮ ದೇವಿಯ ಒಂದು ವಿಶೇಷತೆ ಏನಂದರೆ, ಆ ದೇವಿಯ ದರ್ಶನ ಅಂದರೆ ಮುಖ ದರ್ಶನ ಯಾರೂ ಕೂಡ ಮಾಡೋದಿಲ್ಲ. ಅದು ದೇವರನ್ನು ಯಾರಿಗೂ ತೋರಿಸೋದಿಲ್ಲ. ಪೂಜೆ ಮಾಡೋ ಪೂಜಾರಿ ಕೂಡ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಪೂಜೆ ಮಾಡ್ತಾರಂತ ಹೇಳ್ತಾರೆ. ಅದಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದು ಕತೆಗಳು ಕೂಡ ಇದ್ದಾವೆ. ಆವಾಗೆಲ್ಲ ಹೆಣ್ಮಕ್ಳಿಗೆ ತುಂಬಾ ಕಷ್ಟ ಕೊಡ್ತಿದ್ರು. ಆ ಕಷ್ಟಗಳನ್ನು ತಪ್ಪಿಸ್ಕೊಂಡು ಅವರು ಬಂದು ಬೇರೆ ಕಡೆ ಎಲ್ಲೋ ನೆಲೆಸ್ತಾರೆ. ಹೀಗೆ ಕತೆಗಳು ಸೃಷ್ಟಿಯಾಗಿದ್ದಾವೆ. ಇಲ್ಲೂ ಕೂಡ ಹಾಗೇ ಆಗಿದೆ ನಮ್ಮ ದೇವಿಯ ಕತೆ. ಅದಕ್ಕೆ ಆ ದೇವಿನ ನೋಡಬಾರ್ದು, ನೋಡಿದವ್ರಿಗೆ ಅಪಾಯ ಇದೆ ಅಂತಲೇ ಹೇಳ್ತಾರೆ. ತುಂಬಾ ಕತೆಗಳನ್ನು ಹೇಳ್ತಿರ್ತಾರೆ. ಮತ್ತು ಯಾವಾಗಾದರೂ ಕೇಳಿಬಿಟ್ಟು ನಿಮಗೆ ಹೇಳ್ತೀನಿ. ಅದಕ್ಕೆ ಅಲ್ಲಿ ದೇವಸ್ಥಾನದ ಹತ್ರ ನಾನು ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಅಲ್ಲಿ ಕಲ್ಯಾಣಿ ಇತ್ತಲ್ವ, ಅಲ್ಲಿ ಪೂಜೆ ಮಾಡಿಕೊಂಡು ಮತ್ತು ದೇವಸ್ಥಾನ ಒಳಗಡೆ ಹೋಗಿ ಅಲ್ಲಿ ಕೂಡ ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದ್ವಿ. ಹಾಗೇ ಬರುವಾಗ ಅಮ್ಮನ ಮನೆಯೂ ಇದೆ, ಅಲ್ಲಿಗೂ ಕೂಡ ಹೋಗಿ ಬಂದ್ವಿ. ಅವರು ಎಲ್ಲ ಹಬ್ಬಕ್ಕೂ ಕರೀತಾನೆ ಇರ್ತಾರೆ ನಮ್ಮ ತವ್ರ ಮನೇಲಿ. ಬಟ್ ನಾನೇ ಹೋಗೋದು ಬೇಡ, ಕೆಲಸಗಳೇ ಜಾಸ್ತಿ ಆಗಿತ್ತು ನನಗೆ ಅಂದ್ಕೊಂಡೆ. ಮತ್ತು ಅಲ್ಲಿಗೆ ಹೋಗಿದ್ದೀವಲ್ಲ, ಹಾಗೆ ಹೋಗಿ ವಾಪಸ್ ಬರೋಣ ಅಂತ ಹೋದ್ವಿ. ಅವರೆಲ್ಲ ಮೆಹಂದಿ ಹಾಕ್ಕೊಂಡಿದ್ರು. ತಗೋ ನೀನು ಹಾಕೋ ಹಾಕೋ ಅಂದರು. ನಾನು ಬೇಡ ಅಂದೆ, ಮತ್ತೆ ಹಾಕಿಸ್ಕೊಳ್ತಾ ಇದ್ದೀನಿ ನೋಡ್ಬೋದು.
ತುಂಬ ದಿನ ಆದಮೇಲೆ ಮೆಹಂದಿ ಹಾಕ್ಕೊಂಡಿದ್ದೀನಿ. ಅದು ಇಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ದು ಅಂದರೆ ಇದೇ ಫಸ್ಟಪ್ಪ, ಫಸ್ಟ್ ಏನೋ ಅನಿಸುತ್ತೆ ನನಗೆ. ಚೆನ್ನಾಗಾಗಿದೆ, ಖುಷಿ ಆಯಿತು. ನಿಜವಾಗ್ಲೂ ನಾನು ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಚೆನ್ನಾಗಿರೋಂಥ ಮೆಹಂದಿ ಹಾಕ್ಕೊಂಡಿರೋದು. ನಾನು ಜಾಸ್ತಿ ಈ ಥರ ಎಲ್ಲಾರು ಮಾಡ್ಕೋಬೇಕಂದ್ರೆ ತವ್ರ ಮನೆಗೆ ಹೋದಾಗಲೇ ಅಷ್ಟೇ, ಯಾರಾರ ಇದ್ದಾಗ. ನಾನು ಒಬ್ಬಳೇ ಇದ್ದರೆ ಇವೆಲ್ಲ ಮಾಡ್ಕೊಳ್ಳೋದೇ ಇಲ್ಲ, ಬರೀ ಅಡುಗೆ ಮಾಡು, ಊಟ ಮಾಡು. ಇದು ವೈಟ್ ಈಗ ಸ್ವಲ್ಪ ಬಂದುಬಿಟ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತು ನಾವು ನೆಕ್ಸ್ಟು 5:30ಗೆ ಮನೆ ಬಿಟ್ವಿ, ಊರಿಗೆ ಬಂದ್ವಿ. ನೋಡಿ ಫ್ರೆಂಡ್ಸ್, ನನ್ನ ಮುಖನ ಮಳೆಯಲ್ಲಿ ನೆಂದು ಬಂದ್ವಿ. ಸ್ವಲ್ಪ ದೂರ ಬೈಕಲ್ಲಿ ಬಂದ್ವಿ, ಮಳೆ ಬರ್ತಾಯಿತ್ತು. ಹಾಗಾಗಿ ಹಸ್ಬೆಂಡು ನಮಗೆ ಬಸ್ಸಿಗೆ ಹತ್ತಿಸಿ ಅವರು ಬೈಕಲ್ಲಿ ಬಂದರು. ಬಸ್ಸಲ್ಲಿ ಸ್ವಲ್ಪ ಗಲಾಟೆ ಆಗ್ತಾಯಿತ್ತು, ಹಾಗೆ ಮ್ಯೂಟ್ ಮಾಡಿದೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. ಹಾಗೆ ಲೈಕ್ ಮಾಡಿ, ಯಾರು ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.